Hello, hi, good morning ಎಲ್ಲರಿಗೂ. ಇವತ್ತು ನಾನು ಎಷ್ಟೊತ್ತಿಗೆ ಎದ್ದಿದ್ದೀನಿ ಗೊತ್ತಾ? ಇವತ್ತು ಭೂಮಿನೇ ಪ್ರಳಯ ಆಗ್ಬೋದೇನೋ ಮೋಸ್ಟ್ಲಿ. ಆರು ಗಂಟೆಗೆ ಎಚ್ಚರಿಕೆ ಆಯಿತು ಗೈಸ್. ಏನಕ್ಕಂತ ನನಗೆ ಗೊತ್ತಿಲ್ಲ, ಬಟ್ ನಂಗೆ ಆರು ಗಂಟೆಗೆ ಎಚ್ಚರಿಕೆ ಆಯಿತು. ಎದ್ದೆ, ಎದ್ದ ತಕ್ಷಣ ಸೋಮನು ಆಫೀಸ್ಗೆ ಹೋಗಕ್ಕೆ ರೆಡಿ ಆಗ್ತಾಯಿದ್ರು. ಸೊ ಅದೇ ಟೈಮಿಗೆ ಒಂದು ಸ್ವಲ್ಪ ಕಾಫಿ ಮಾಡಿಬಿಟ್ಟು ಅವ್ರಿಗೂ ಒಂದು ಲೋಟ ಕಾಫಿ ಕೊಟ್ಟು ನಾನು ಒಂದು ಲೋಟ ಕಾಫಿ ಕುಡ್ಕೊಂಡು ಕುಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಡುಗೆ ಮನೆ ಕಡೆ ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ನನಗೆ ಬೇಗ ಬೇಗ ಎದ್ದು ಪ್ರಾಕ್ಟೀಸ್ ಮಾಡ್ಕೋಬೇಕು ಅಂತ ನನಗೂ ಅನಿಸ್ತಾ ಇದೆ. ಎಷ್ಟೊಂದು ಮೋಟಿವೇಶ್ನಲ್ ವೀಡಿಯೋಸ್ ನೋಡ್ತೀನಿ ಆ ಥರ ಬೆಳಗ್ಗೆ ಬೇಗ ಎದ್ದೊಳ್ಬೇಕು ಅಂತ. ಎರಡು ದಿನ ಮಾಡ್ತೀನಿ, ಮತ್ತು ಮೂರನೇ ದಿವ್ಸಕ್ಕೆ ನನಗೆ ಮತ್ತೆ ನಿದ್ದೆ, ಅಯ್ಯೋ ಮಲ್ಗೋಣ ಬಿಡು ಏನಾಯಿತು ಅಂತ ಅನಿಸ್ತಾ ಇರುತ್ತೆ. ಬಟ್ ಇನ್ಮೇಲಂತೂ ತುಂಬ ಸ್ಟ್ರಿಕ್ಟಾಗಿ ಅಂದ್ಕೊಂಡಿದ್ದೀನಿ, I have to wake up early in the morning ಅಂತ. ಆಮೇಲೆ ಬೇಕಾದ್ರೆ ಮಧ್ಯಾಹ್ನ ಮತ್ತೆ ಮಲ್ಕೊಂಡ್ರೆ ಆಯಿತು ಅಂತ. ಮಧ್ಯಾಹ್ನ ಮಲ್ಗೋದು ಕೂಡ ನನಗೇನು ಅಭ್ಯಾಸ ಇಲ್ಲ, ಬಟ್ ಅದನ್ನು ಒಂದು ಸ್ವಲ್ಪ ರೆಸ್ಟ್ ಥರ ಏನಾದ್ರು ಕನ್ಸಿಡರ್ ಮಾಡಿಕೊಂಡು ಮಾಡಬೇಕು ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ನಿಮ್ಮ ಹತ್ರ ಲೈಫ್ ಅಪ್ಡೇಟ್ಸ್ ಮಾಡ್ತಾನೆ ಇರ್ತೀನಿ. ಈ ಥರ ಬೇಗ ಎದ್ಬಿಟ್ರೆ ನಮ್ಮ ಮನೇಲೆಲ್ಲ ಆಶ್ಚರ್ಯ ಪಟ್ಬಿಡ್ತಾರೆ, ಎಲ್ಲ ನನ್ನನ್ನೇ ನೋಡ್ತಾ ಇರ್ತಾರೆ. ನಾನು ಏನಾದ್ರು ಬೇಗನೆ ಕೆಳಗೆ ಇಳ್ಕೊಂಡು ಬಂದರೆ ಏನಪ್ಪ ಇಷ್ಟು ಬೇಗ ಬಂದುಬಿಟ್ಲಲ್ಲ ಪುಟ್ಟಿ ಅಂತ. ನನ್ನ ಹೆಸರು ಪುಟ್ಟಿ ಮನೇಲಿ, ನಿಮಗೆಲ್ಲ ಗೊತ್ತಲ್ವಾ? ಆ ಥರ. ಇವಾಗ ನೋಡಿ ಬಿಸಿ ಬಿಸಿ ಕಾಫಿ ರೆಡಿ ಆಯಿತು. ನಾವು ಮನೆ ಅಲ್ಲಿ ಕಾಫಿ ಬೀಜಗಳನ್ನ ಕುಟ್ಟಿ ಪುಡಿ ಮಾಡಿಸ್ಕೊಂಡು ತೊಗೊಂಡು ಬರ್ತೀವಿ ಮನೇಲಿ. ಯಾವುದು ಇನ್ಸ್ಟೆಂಟ್ ಕಾಫಿ ಯೂಸ್ ಮಾಡ್ತಿಲ್ಲ, ಇದು ಇನ್ಸ್ಟೆಂಟ್ ಪೌಡರೇ, ಬಟ್ ಸ್ವಲ್ಪ ಅದನ್ನು ಕುದಿಸ್ಲೇಬೇಕಾಗುತ್ತೆ, ಓಕೆನಾ? ಅರೌಂಡ್ ಸಿಕ್ಸ್ ಓ ಕ್ಲಾಕ್ ಇವಾಗ. ಬಟ್ ಎಷ್ಟು ಬೆಳಕಾಗ್ಬಿಟ್ಟಿತ್ತು ಗೊತ್ತಾ? ಈ ಚಳಿಗಾಲ ಮಳೆಗಾಲದಲ್ಲೆಲ್ಲ ಒಂಬತ್ತು ಗಂಟೆ ಆದರೂ ಇನ್ನೂ ಬಿಸಿಲೇ ಬರ್ತಿಲ್ವೇನೋ ಅಂತ ಅನಿಸ್ತಾ ಇರುತ್ತೆ. ಬಟ್ ಇವತ್ತು ಇವಾಗ ಸೆಕೆಗಾಲ ಅಲ್ವಾ, ಸಮ್ಮರ್ ಆಗಿರೋದ್ರಿಂದ ಒಂದು ಸ್ವಲ್ಪ ಬೇಗನೆ ಬೆಳಕು ಜಾಸ್ತಿ ಇರುತ್ತೆ. ಮೋಸ್ಟ್ಲಿ ಬೇಗ ಎದ್ದೇಳೋದು ಅಭ್ಯಾಸ ಆಗಿಬಿಟ್ರೆ ಚೆನ್ನಾಗಿ ಅನಿಸುತ್ತೆ ಅಂತ ಅನಿಸುತ್ತೆ. ಬಟ್ ನನಗೆ ಯಾವತ್ತೂ ಅದು ಪ್ರಾಕ್ಟೀಸೇ ಇಲ್ಲ, ಬೇಗ ಎದ್ದು ಪ್ರಾಕ್ಟೀಸೇ ಇಲ್ಲ ನನಗೆ. From the college days, school ಡೇಸಿಂದನೂ ಅಷ್ಟೇ. ನಾನು ಸ್ಕೂಲ್ಗೆ ಹೆಂಗೆ ಹೋಗ್ತಿದ್ದಿದ್ದು ಅಂದರೆ ಇನ್ನೇನು ಬೆಲ್ಲಾಗಿ ಇನ್ನೊಂದು ಐದು ಹತ್ತು ನಿಮಿಷ ಇದೆ ಅನ್ನೋಂಗೆ ಓಡೋಗ್ತಾಯಿದ್ದೆ. ಆ ಥರ ಸ್ಕೂಲ್ದಾಯ್ತಾ. ಕಾಲೇಜಲ್ಲಿ ಹೆಂಗೆ ಅಂದರೆ ಲೆಕ್ಚರರ್ ಬರೋಕ್ಕೆ ಇನ್ನು ಸ್ವಲ್ಪ ಹೊತ್ತಿದೆ ಅನ್ನಂಗೆ ಹೋಗ್ತಾಯಿದ್ದೆ. ಬಟ್ ಒಂದೊಂದು ಸರಿ ಕಾಲೇಜಿಗೆ ಬೇಗ ಹೋಗ್ತಿದ್ದೆ, because ನಂದು ಬಸ್ ಮಿಸ್ ಆಯಿತು ಅಂದರೆ ಮಾತ್ರ ಲೇಟು, ಅದರ್ವೈಸ್ ಕಾಲೇಜಿಗೆ ಕರೆಕ್ಟಾಗಿ ಹೋಗ್ತಿದ್ದೆ. ಹರಟೆ ಹೊಡಿಯೋಕ್ಕೆ, ಅಲ್ಲಿ ಕ್ಲಾಸ್ ಅಟೆಂಡ್ ಮಾಡಬೇಕು ಅಂತಲ್ಲ, ನಮ್ಮ ಫ್ರೆಂಡ್ಸ್ ಗ್ಯಾಂಗೆಲ್ಲ ಹಾಕ್ಕೊಂಡು ಹರಟೆ ಹೊಡಿಯೋಕ್ಕೆ ಬೇಗನೆ ಹೋಗ್ತಾಯಿದ್ವಿ ಕಾಲೇಜ್ಗೆ. I think ನೀವು ಸುಮಾರು ಜನ ಆ ಥರ ಮಾಡಿರ್ತೀರ. ಕಾಲೇಜಿಗೆ ಮಾತ್ರ ರೆಗ್ಯುಲರಾಗಿ ಹೋಗ್ತಾರೆ ಎಲ್ಲರೂ, ಅಂದರೆ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಮಾತಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಎವ್ರಿ ಡೇ ಮಾತಾಡ್ತಿದ್ವಿ, ಅದು ಏನು ಮಾತಾಡ್ತಿದ್ವೋ ಅದು ಎಷ್ಟು ಮುಗಿತಾನೇ ಇರಲಿಲ್ಲ ಮಾತು, ಆ ಥರ. ನಾನೊಂದು ಕಲ್ಲಂಗಡಿ ಗಿಡನ ಹಾಕಿದ್ದೆ ಆಯಿತಾ. ಆ ಕಲ್ಲಂಗಡಿ ಗಿಡ ಬಂದಿದೆ, ತುಂಬ ಖುಷಿಯಾಗುತ್ತೆ. ನಾನು ಏನಾದ್ರು ಗಿಡ ಹಾಕಿದಾಗ ಅದು ಆ ಗಿಡ ಬಂದರೆ ನಂಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಇವಾಗ ನನ್ನ ಕಾಫಿನ ನಾನು ಎಂಜಾಯ್ ಮಾಡ್ತಾಯಿದ್ದೀನಿ.
ಬಿಟ್ಟು ಬಿಟ್ಟೆ. ಮುಂಚೆ ನಮ್ಮ ರೋಡ್ ನಿಜವಾಗ್ಲೂ ಚೆನ್ನಾಗೇ ಇರಲಿಲ್ಲ. ಇವಾಗ ಬ್ರೆಡ್ ಮೇಲೆ ಜಾಮ್ ಹಾಕ್ದಂಗೆ ಸುಮ್ಮನೆ ಏನೋ ಒಂದು ಎಲೆಕ್ಷನ್ ಬಂತಲ್ವ, ಅದಕ್ಕೆ ಏನೋ ಒಂದು ಮಾಡಿಬಿಟ್ಟು ಹೋಗಿದ್ದಾರೆ ಅಷ್ಟೇ. ಅಟ್ಲೀಸ್ಟ್ ಇಷ್ಟಾದರೂ ಮಾಡಿದ್ದಾರೆ ಅಂತ ಅಂದ್ಕೊಂಡು ನಾವು ಸಮಾಧಾನವಾಗಿದ್ದೀವಿ. ಆ್ಯಕ್ಚುಲಿ ಟಿ ವಿ ನೈನಲ್ಲೆಲ್ಲ ಬಂದಿತ್ತು ಈ ರೋಡು, ಚೆನ್ನಾಗಿ ಮಾಡಿಲ್ಲ ಕೆಲಸ, ಕಳಪೆ ಕಾಮಗಾರಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಟಿ ವಿ ನೈನಲ್ಲೆಲ್ಲ ನಮ್ಮ ಮನೆಯೆಲ್ಲ ತೋರಿಸಿದ್ದಾರೆ. ನಮಗೆ ಗೊತ್ತಿಲ್ಲ, ಆಮೇಲೆ ಗ್ರೂಪಲ್ಲೆಲ್ಲ ಶೇರ್ ಆಗಿತ್ತು. ಅದನ್ನು ಆಮೇಲೆ ನಂಗೆ ಸೋಮು ತೋರಿಸಿದ್ರು, ನೋಡಿಲಿ ನಮ್ಮ ರೋಡೆಲ್ಲ ಹೆಂಗೆ ಬಂದಿದೆ ಅಂತ. ಆ ಥರ ಎಲೆಕ್ಷನ್ ಬಂದರೆ ಮಾತ್ರನೇ ಮಾಡಿದ್ದಾರೆ. ಸೊ ಅದಕ್ಕೆ ಈ ಸರಿ ಮಾತ್ರ ನಮ್ಮ ಓಟ್ನ ನಾವು ನೋಟಾ ಅಂತಲೇ ಹಾಕೋದು ಅಂತ ಡಿಸೈಡ್ ಮಾಡಿದ್ದೀವಿ ನಾನು ಆ್ಯಂಡ್ ಸೋಮು. ಆ್ಯಕ್ಚುಲಿ ಇದನ್ನು ಲಾಸ್ಟ್ ಟೈಮೇ ಮಾಡ್ತಾಯಿದ್ವಿ, ಬಟ್ ನಾವಿನ್ನೂ ಬಂದು ಫೈವ್ ಇಯರ್ಸ್ ಆಗಿದೆ ಇಲ್ಲಿಗೆ. Let me check ಏನು ಫಸ್ಟು ಓಟು ಏನು ಮಾಡ್ಬೋದು, ಏನು ಮಾಡೋಕ್ಕೆ ಸಾಧ್ಯ ಇವರು ಅಂತ ನೋಡೋಣ ಅಂದ್ಬಿಟ್ಟು ನಾವು ಸುಮ್ಮನೆ ಇದ್ವಿ. ಅದರ್ವೈಸ್ ಲಾಸ್ಟ್ ಟೈಮು ಕೂಡ ನಾವು ನೋಟಾ ಅಂತಲೇ ಹಾಕ್ಬಿಟ್ಟು ಬರ ಬರೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಈ ಸರಿ ಮಾತ್ರ ಅದು ವೇಸ್ಟ್ ಆದರೂ ಪರವಾಗಿಲ್ಲ, because ಒಂದು ಬಿ ಡಿ ಎ ಲೇಔಟ್ ಹೇಗೆ ಇಟ್ಕೋಬೇಕು ಆ ಥರ ಇಟ್ಕೊಂಡಿಲ್ಲ. ಒಂಥರ ಏನೋ ಒಂಥರ ಸುಮ್ಮನೆ ಬೇಕಾಬಿಟ್ಟಿ ಕೆಲಸಗಳು ಮಾಡ್ತಾರೆ ಅಷ್ಟೇ. ಹಂಗೆ ಕಂಪೇರ್ ಮಾಡೋಕ್ಕೆ ಹೋದರೆ ಈ ಕಮ್ಯುನಿಟಿನಲ್ಲಿ ಲೇಔಟ್ಗಳು ಮಾಡ್ತಾರಲ್ಲ, ಅವರೇ ಎಷ್ಟೋ ಚೆನ್ನಾಗಿ ರೋಡ್ ಅದೆಲ್ಲ ಮೇಂಟೈನ್ ಮಾಡಿರ್ತಾರೆ ಅಂತ ಅನಿಸುತ್ತೆ. ಹಂಗಾಗಿ ನಮಗೆ ಇಷ್ಟ ಆಗಿಲ್ಲ. ಸೋಮಶೇಖರ್ ಅವ್ರು ನಮ್ಮ ಕಡೆ ಇರೋದು. ಸೊ ಈ ಸರಿ ಮಾತ್ರ ನೋಟಾ ಅಂತಲೇ ಹಾಕೋದು ಅಂತ ಪಕ್ಕ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಸೊ ಯಾ, ಅದು ನಮ್ಮ ಡಿಸಿಷನ್ನು. ನೀವು ಅಷ್ಟೇ, ಕೆಲಸ ಮಾಡಿಲ್ಲ ಅಂದರೆ ಬಿಲ್ಕುಲ್ ಹಾಕಬೇಡಿ ಯಾರಿಗೂ. ನಿಮ್ಮ ಓಟಿಗೆ ಎಷ್ಟು ಬೆಲೆ ಇದೆ ಗೊತ್ತಾ, ಅದನ್ನು ಯಾರ್ಯಾರಿಗೋ ಹಾಕ್ಬಿಟ್ಟು ಕಳ್ಕೊಳ್ಳೇಬೇಡಿ. ಅದಕ್ಕೆ ಆರಾಮ್ಸೆ ಯಾರು ಯಾರ ಹಿಂಗಾರು ಬಡ್ದಾಡ್ಕೊಂಡು ಹಾಳಾಗಿ ಹೋಗಲಿ ಅತ್ಲಾಗೆ, ನಮ್ಮ ದುಡ್ಡು ತೊಗೊಂಡು ನಾವೇ ಟ್ಯಾಕ್ಸ್ ಕಟ್ಕೊಂಡು ನಾವೇ ಸಾಯ್ಬೇಕಲ್ವ. ಹಾಗಾಗಿ ಓಟು ಬೇಡ, ಎಂತ ಅವ್ರ ನೋಟು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದೆ. ನಾನು ಒಳಗೆ ಬರೋ ಅಷ್ಟ್ರಲ್ಲಿ ಪಾಪುನೂ ಎದ್ದಿದ್ಲು. ಎದ್ಬಿಟ್ಟು ಬೆಡ್ ಮೇಲೆ ಕುತ್ಕೊಂಡು ಅಳ್ತಾ ಇದ್ಲು, ಅಮ್ಮ ಎಲ್ಲೂ ಕಾಣ್ತಾ ಇಲ್ಲ ಅಂತ. ಆಮೇಲೆ ಕರ್ಕೊಂಬಂದಿದ ತಕ್ಷಣ ಆಂಜನೇಯನ ಫೋಟೋ ತೋರಿಸ್ತೀವಿ. ಯೂಶ್ವಲಿ ನಾವು ಎಷ್ಟೊತ್ತಿಗೆ ಬರಲಿ ಆಂಜನೇಯನ ಫೋಟೋ ಅವಳಿಗೆ ಮಾತ್ರ ತೋರಿಸ್ತೀವಿ. ಅದು ತುಂಬ ಒಳ್ಳೆ ಹ್ಯಾಬಿಟು. ಆ್ಯಂಡ್ ನಮ್ಮ ಏನೇ ಒಂದಿರಲಿ, ಒಂದು ಭಗವದ್ಗೀತೆ ಬಗ್ಗೆ ಆಗಲಿ, ರಾಮಾಯಣ ಬಗ್ಗೆ ಆಗಲಿ, ಅದು ಎಲ್ಲದನ್ನು ಮಕ್ಕಳಿಗೆ ತುಂಬ ಚಿಕ್ಕ ವಯಸ್ಸಿಂದನೇ ಅದನ್ನೆಲ್ಲ ಆ ಬುಕ್ಕುಗಳನ್ನೆಲ್ಲ ತೋರಿಸ್ತಾ ಇದ್ದರೆ ತುಂಬ ಒಳ್ಳೆಯದು ಅಂತ ನಮ್ಮ ಸೋಮು ಯಾವಾಗಲೂ ಹೇಳ್ತಾರೆ. ಆ್ಯಂಡ್ ನಮ್ಮ ಕಲ್ಚರ್ ಬಗ್ಗೆ ನಾವು ತುಂಬ ಡೀಪಾಗೆ ಆ ರೂಟ್ ಚೆನ್ನಾಗಿದೆ ನಮಗೆ ಅಲ್ಲ, ಸೊ ಅದನ್ನು ಇನ್ನೂ ನಮ್ಮ ಮಕ್ಕಳಿಗೆ ಅದು ಎನ್ಹಾನ್ಸ್ ಮಾಡಬೇಕು ಯಾವಾಗಲೂ ನಾವು ಅಂತ ಸೋಮು ಹೇಳ್ತಾ ಇರ್ತಾರೆ. ನಮ್ಮ ಕಲ್ಚರ್ ಬಗ್ಗೆ ಅವ್ರಿಗೆ ತುಂಬ ಅಂದರೆ ತುಂಬ ಇಷ್ಟ. ಅಂದರೆ ನಮ್ಮ ರೂಟ್ ಅವ್ರಿಗೆ ತುಂಬ ಇಷ್ಟ, ಹಿಸ್ಟ್ರಿ ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಭಗವದ್ಗೀತೆ, ರಾಮಾಯಣ ಬುಕ್ಕುಗಳಾಗಲಿ ಅವೆಲ್ಲ ಓದ್ತಾರೆ ಕೂತ್ಕೊಂಡು. ನನಗೂ ತುಂಬ ಇಷ್ಟ.
ಮಹಾಭಾರತದ ಕತೆಗಳು, ರಾಮಾಯಣ ಕತೆಗಳು. ಲಾಕ್ಡೌನಲ್ಲೆಲ್ಲ ಕೂತ್ಕೊಂಡು ಬರೀ ಅದೇ ನೋಡ್ತಾ ಇದ್ವಿ. ಆ ಥರ ಅವಳಿಗೂ ಅದೆಲ್ಲ ಕಲಿಸ್ಬೇಕು ಅಂತ ತುಂಬ ಆಸೆ ಇದೆ. ಅಂದರೆ ಎಲ್ಲ ಕ್ಯಾರೆಕ್ಟರ್ಸ್ಗಳು ಅವಳಿಗೆ ಇಂಟ್ರಡ್ಯೂಸ್ ಆಗಬೇಕು, ಗೊತ್ತಾಗಬೇಕು ಅವಳಿಗೆ ಯಾವುದು ಏನು ಎತ್ತ ಅಂತ, ಹೆಂಗಿದೆ ನಮ್ಮ ಒಂದು ಇಂಡಿಯನ್ ಕಲ್ಚರ್ ಅಂತ. ಅದು ಅವ್ರಿಗೆ ತುಂಬ ಇಷ್ಟ ಇದೆ ಸೋಮುಗೆ, ಆ ಥರದ್ದೆಲ್ಲ ಅವಳಿಗೆ ಹೇಳ್ಕೊಡ್ಬೇಕಂತ. ನಮ್ಮ ಮನೇಲಿ ಇವತ್ತು ಬೆಳಗ್ಗೆ ಬೆಳಗ್ಗೆ ಏನಮ್ಮ?
ಬಸ್ಸಾರು,
ಬಸ್ಸಾರು,
ಮುದ್ದೆ,
ಬಸ್ಸಾರು ಮುದ್ದೆ ಚೆನ್ನಾಗಿರುತ್ತೆ.
ಸೊಪ್ಪು ನೋಡು, ಸೊಪ್ಪು ಸೊಪ್ಪು
ಯೂಶ್ವಲಿ ನಮ್ಮ ಮನೇಲಿ ಮಾಡ್ತೀವಿ ನಾವು ಈ ಥರ ಬೆಳಗ್ಗೆ ಬೆಳಗ್ಗೆ ಅನ್ನ ಸಾರು ಮುದ್ದೆ ಅಲ್ವಾ, ಚೆನ್ನಾಗಿರುತ್ತೆ.
ಶೇಖರ ಇಲ್ದಲ್ಲ.
ನಮ್ಮ ಸೋಮು ಅಂತೂ ತಿನ್ನಲ್ಲ, ಬಟ್ ನಂಗೆ ಅಭ್ಯಾಸ ಇದೆ ಬೆಳ ಬೆಳಗ್ಗೆ ಅನ್ನ ಸಾರು ಮುದ್ದೆ ಎಲ್ಲ ತಿನ್ನೋದು ಅಭ್ಯಾಸ ಇದೆ. ಎದ್ರುಕೋಬೇಡ ಎದ್ರುಕೋಬೇಡ, ಮಷಿನ್ ಅಂತ ಎದ್ರುಕೊಳ್ಳೋದವಳು. ಇಲ್ಲಿ ಸೊಪ್ಪು ಬೇಯ್ತಾ ಇದೆ. ಇದು ಬೇಳೆನಾ? ಈ ಕಡೆ ಬೇಳೆ ಬೇಯ್ತೈತೆ, ಈ ಕಡೆ ಸೊಪ್ಪು, ಈ ಕಡೆ ಮಸಾಲೆಗೆ. ಮತ್ತೆ ಎಲ್ಲ ಸೊಪ್ಪೆಲ್ಲ ಬೇಯಿಸ್ಬಿಟ್ಟು, ನಂಗೆ ಯೂಶ್ವಲಿ ಪಲ್ಯ ಬೇಕೇ ಬೇಕು, ಇದು ಮಾಡಿದ್ರೆ ಪಲ್ಯ ನನಗೆ ಬೇಕೇ ಬೇಕು. Let me off this.
ಸೊಂಡಿಕೆ
ಪಲ್ಯ ಅಂತೂ ಮಾಡಲೇಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ಯಾವುದು ಮಾ ಸೊಪ್ಪು?
ಇದು ಕುಯ್ಯರು
ಕೊಯ್ಯರ್ವೆ ಸೊಪ್ಪು ಮತ್ತು ಇಲ್ಲಿ ಸಬ್ಬಸಿಗೆ ಅಷ್ಟೇ, ಇನ್ನೇನಿಲ್ಲ.
ಸಬಸ್.
ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಡಿಶ್ ವಾಷರ್ಗೆ ಪಾತ್ರೆ ಹಾಕಬೇಕು, ಇನ್ನೂ ಹಾಕಿಲ್ಲ, ಎಲ್ಲ ತುಂಬ ಫುಲ್ ಆಗಬೇಕು, ಹಾಗಾಗಿ ಬಿಟ್ಟಿದ್ದೀವಿ ಸುಮ್ಮನೆ. ಇವಳಿಗೆ ಹಿಂಗೆ ಬಿಟ್ಟರೆ ಇದ್ರ ಮೇಲೆ ಹತ್ತಿ ಕುತ್ಕೊಂಡ್ಬಿಡ್ತಾಳೆ, ಅದಕ್ಕೆ ಯಾವಾಗಲೂ ಹಿಂಗೆ ಕ್ಲೋಸ್ ಮಾಡಿಬಿಟ್ಟಿರ್ತೀವಿ. ಇದ್ರ ಮೇಲೆ ಒಂದು ವಾಲ್ಪೇಪರ್ ಥರ ಏನಾದ್ರು ಅಂಟಿಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಆರ್ಡ್ರ್ ಮಾಡಿಲ್ಲ, ಮಾಡಬೇಕು. ಯೂಶ್ವಲಿ ಪಾಪು ಎದ್ದಿದ ತಕ್ಷಣ ಏನೂ ತಿನ್ನಲ್ಲ, ನೀರು ಕುಡಿಸ್ಬಿಡ್ತೀವಿ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅವಳಿಗೆ ಏನಾದ್ರು ತಿನ್ನಿಸೋದು. ಆಮೇಲೆ ತುಪ್ಪ ತೊಗೊಂಡು ಬಂದ್ವಿ, ವಿಲೇಜ್ ಕೌಗಿ, ತುಂಬ ಚೆನ್ನಾಗಿದೆ. ಪ್ರಿಯಾ ಬಂದಿದ್ದಾಳೆ ಊರಿಂದ. ಎಷ್ಟು ದಿನ ರಜಾ ಪ್ರಿಯಾ ಸ್ಕೂಲು?
ಎರಡು ತಿಂಗಳು.
ಟೂ ಮಂತ್ಸು, ಮಾರ್ಚಿಂದ ಸ್ಟಾರ್ಟ್ ಆಗಿದೆ. ಈ ಮಂತ್ ಸ್ಟಾರ್ಟಾ ಮತ್ತೆ?
ಜೂನ್.
ಜೂನ್. ಹ್ಞೂ.
ಪಪ್ಪಣಿ ಬಾ, ಮಷಿನ್ ಬರುತ್ತೆ ಬಾರಪ್ಪ. ನಾನು ಓಡಿಸ್ತೀನಿ, ನೀನೇ ಓಡಿಸ್ಬೇಡ. ನಿಜವಾಗ್ಲೂ ಬೆಳಗ್ಗೆ ಬೇಗ ಎದ್ದರೆ ಎಷ್ಟು ಕೆಲಸಗಳಾಗೋಗ್ಬಿಡತ್ತೆ ಗೊತ್ತಾ? ನಾನು ಬೆಳಗ್ಗೆ ಬೇಗ ಎದ್ದು ಕಾಫಿ ಮಾಡಿ ಸೋಮುಗೂ ಕಾಫಿ ಕೊಟ್ಟು, ಅದಾದಮೇಲೆ ವ್ಯಾಕ್ಯೂಮ್ ಆನ್ ಮಾಡಿಬಿಟ್ಟು ಮತ್ತು ಕೆಳಗಡೆ ಹೋಗಿ ಅಲ್ಲೆಲ್ಲ ಕಸ ಗುಡಿಸ್ಬಿಟ್ಟು ಅಲ್ಲೆಲ್ಲ ನೀರು ಹಾಕಿಬಿಟ್ಟು ಗಿಡಗಳಿಗೆ ನೀರು ಹಾಕಿಬಿಟ್ಟು ಮತ್ತು ಸೋಮು ಕಾರು ಹೊರಗೆ ತೆಗ್ದಿದ್ರಲ್ಲ, ಮತ್ತು ತಿರ್ಗಾ ಅಲ್ಲೂ ಧೂಳೆಲ್ಲ ಹೊಡೆದ್ಬಿಟ್ಟು ಗೇಟ್ ಹಾಕ್ಕೊಂಡು ಬಂದು ಮತ್ತು ಮೇಲ್ಗಡೆ ನಮ್ಮ ಕೀಕಿ ಬುಜ್ಜಿಗೆಲ್ಲ ಊಟ ಹಾಕಿ ನೀರಿಟ್ಟು ಎಷ್ಟೊಂದು ಕೆಲಸಗಳಾಗೋಗ್ಬಿಡುತ್ತೆ. ಬಟ್ ಲೇಟಾಗೆದ್ದರೆ ಏನೂ ಕೆಲಸಗಳಾಗಲ್ಲ, ಸುಮ್ಮನೆ ಹಂಗೆ ಕೂತಿದ್ದ ಕಡೆನೇ ಟಿ ವಿ ನೋಡ್ಕೊಂಡು ಕೂತ್ಕೊಳ್ಳೋದು, ಕಾಲ ಕಳೆಯೋದಷ್ಟೆ.
ಪುಟ್ಟ ಬಾಯ್ಲೆ.
ಪಾಪುಗೆ ಇವಾಗ ಸೊಪ್ಪಿನ ಪಲ್ಯ ಕೊಡ್ತಾಯಿದ್ದೀವಿ. ಸೊಪ್ಪಿನ ಪಲ್ಯ ತುಂಬ ಇಷ್ಟಪಟ್ಟು ತಿಂತಾಳೆ ಅವಳು, ಹಂಗಾಗಿ ನೋಡಿ ಮಕ್ಕಳಿಗೆ ಮನೇಲಿ ಫುಡ್ ಹ್ಯಾಬಿಟ್ ಹೆಂಗೆ ಚೇಂಜ್ ಆಗುತ್ತೆ ಅಂದರೆ ನಿಮ್ಮ ಮನೇಲಿ ಏನು ಮಾಡ್ತಾ ಇರ್ತೀರ ಅದರಿಂದನೇ ಅಷ್ಟೇ. ನಾವು ತುಂಬ ಆಲ್ಟರ್ನೇಟಿವ್ ಕೆಲಸ ನಾವು ಹುಡುಕೊಂಡ್ರೆ ಅದೇ ಪ್ರಾಕ್ಟೀಸ್ ಆಗುತ್ತೆ. For example biscuit, bread jam, bread, butter ಆ ಥರದ್ದು, ಅಥವಾ ಮ್ಯಾಗಿ, ನೂಡಲ್ಸ್, ಪಾಸ್ತಾ ಈ ಥರದ್ದೆಲ್ಲ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಮಕ್ಕಳು ಕೂಡ ಅದೇ ಪ್ರಾಕ್ಟೀಸ್ ಆಗಿಬಿಡುತ್ತೆ. ಬಟ್ ಈ ಥರದ್ದು ಕೊಡ್ತಾಯಿದ್ರೆ ಅವಕ್ಕೂ ಇದೇ ಪ್ರಾಕ್ಟೀಸ್ ಆಗುತ್ತೆ ಅಷ್ಟೆ. ಕಾಳು ಇದು ಆಲ್ಮೋಸ್ಟ್ ಬೆಳಗ್ಗೆ ಬೆಳಗ್ಗೆನೇ ತಿನ್ನಿಸ್ತಿರೋದು, ತಿಂಡಿಗೆ ಅಂತ ತಿನ್ನಿಸ್ತಿರೋದು. ಎಲ್ಲ ಮಕ್ಕಳಿಗೆ ಕೊಡಬೇಕು ಅಕೇಶ್ನಲಿ. ಯಾವಾಗ ಒಂದೊಂದ್ಸರಿ, ಈಗ ನಾನೇ ಒಂದೊಂದ್ಸರಿ ಇವಳಿಗೆ ಫೋರ್ಸ್ ಮಾಡ್ತೀನಿ, ಏ ಪಿಜ್ಜಾ ತಿನ್ನೆ ಒಂಚೂರು ನಮ್ಮ ಜೊತೆ, ಒಂಚೂರು ತಿನ್ನೆ ಒಂಚೂರು ತಿನ್ನೆ ಅಂತ. ತಿನ್ನೋದೇ ಇಲ್ಲ ಅವಳು. ಇದು ಕುರ್ಕುರೆ, ಲೇಸು ಇದೆಲ್ಲ ಕೊಡ್ತೀನಿ ನಾನೇ ಒಂಚೂರು ಚೂರು, ನಾನು ತಿನ್ಬೇಕಾರೆ ಚೂರು ತಿನ್ನು ತಿನ್ನು ಅಂತ ಕೊಡ್ತೀನಿ. ಹ್ಞೂ ಹ್ಞೂ ತಿನ್ನೋದೇ ಇಲ್ಲ ಅವಳು.
ಹಾಗೆ ಹೆಂಗೆ ಅಭ್ಯಾಸ ಮಾಡ್ತೀವಿ ಆ ಥರ ಹೋಗುತ್ತೆ. I I hope ಅವಳು ಇದೇ ಥರ ಇದ್ದರೆ ಸಾಕು. ಮುಂದೆ ತಿನ್ನಲಿ ಪರ, ತಿನ್ನೋ ಏಜ್ ಬಂದಾಗ ಆರಾಮ್ಸೆ ತಿನ್ನಲಿ, ನಾನು ಅದಕ್ಕೆಲ್ಲ ಏನು ಹೇಳೋಕ್ಕೋಗಲ್ಲ. ಈಗ ಸ್ವಲ್ಪ ಬೇಸೆ ಸ್ಟ್ರಾಂಗ್ ಇರ್ಬೇಕು ಇವಾಗ ಅಲ್ಲ ಅಂತ ಹೇಳ್ಬಿಟ್ಟು ಇದೆಲ್ಲ ಕೊಡ್ತೀವಿ ಅಷ್ಟೇ. ಹೆಸರು ಕಾಳು ಪಲ್ಯ, ಹೆಸರು ಕಾಳು ಸೊಪ್ಪಿನ ಪಲ್ಯ ಕಣ್ಣಿಗೆ ಒಳ್ಳೆಯದು. ಹೋಗಿ ಬೇಡ. ಹ್ಞೂ ಸೂಪರ್ ಇದೆಯಾ? ಸೂಪರ್ ಆಗಿದೆಯಾ? ತೋರಿಸು ಹೆಂಗಿದೆ. ಸೂಪರ್. ಇಲ್ಲಿ ಚಿನ್ನ ಸೂಪರ್. ಟಿ ವಿ ನೋಡೋದ್ರಲ್ಲಿ ಬಿಸಿ. ಅದ್ರ ಮೇಲೆ ಒಂದು ಸ್ವಲ್ಪ ಕಟ್ಟು, ಬೇಳೆ ಕಟ್ಟು, ಸೊಪ್ಪು ಬೇಯಿಸಿದ್ವಲ್ಲ ಅದರದ್ದು ಒಂದು ಚೂರು ಕಟ್ಟು, ಮತ್ತು ಮುದ್ದೆ, ತುಪ್ಪ.
ಕೊಡಿ, ನಾನು ತಿನ್ನಿಸ್ತೀನಿ. ಕೊಡು, ನಾನು ತಿನ್ನಿಸ್ತೀನಿ. ಹೋಗಿ ನೀವು ನೋಡಿ.
ಓ ಓ ಸ್ಲೋಲಿ. ಕರೆಕ್ಟಾಗಿ ಟೈಮು ಒಂಬತ್ತು ಗಂಟೆ ಇವಾಗ. ಮುದ್ದೆ ಬಸ್ಸಾರು. ನಂಗೆ ಮುದ್ದೆ ಮುರಿಯೋಕ್ಕೆ ಬರಲ್ಲ, ಬಟ್ ನುಂಗ್ತೀನಿ. ನಮ್ಮ ಸೋಮು ಅದಕ್ಕಿಂತ ಅಧ್ವಾನ, ಮುರಿಯೋಕ್ಕೂ ಬರಲ್ಲ, ನುಂಗಕ್ಕೂ ಬರಲ್ಲ, ಕಚ್ತಾರೆ ಸೋಮು.
ಕಚ್ತಾರೆ.
ಸೂಪರಾಗಿದೆ ಸೊಪ್ಪು. ಬೆಳಗ್ಗೆ ಬೆಳಗ್ಗೆ ಮುದ್ದೆ ತಿಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನಿಜವೂ ಚೆನ್ನಾಗಿರುತ್ತೆ.
ನಾನು ನಿದ್ದೆ ಬರ್ತದೆ ಅಷ್ಟೇ.
ಇಲ್ಲೆಲ್ಲ ಲೈಟ್ ಬ್ರೇಕ್ಫಾಸ್ಟ್ ನಾನು ನೋಡ್ದಂಗೆ. ಸಿಂಗ್ ಸಿಂಗಲ್ ಇಡ್ಲಿ, ಒಂದು ವಡೆ, ಉಪ್ಪಿಟ್ಟು, ಖಾರಭಾತು, ಕೇಸರಿಭಾತು, ಎಸ್ ಎಲ್ ವಿ ಹೋಟ್ಲು. ಆಮೇಲೆ ಆರಾಮಾಗಿ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿ ನನ್ನ ದಿನಾನ ನಾನು ಈ ಥರ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಹೇಗೆ ಅನ್ನಿಸ್ತು ಈ ವ್ಲಾಗ್ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.